ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಒಂದು ಮೆಡಿಸನ್ ಅಂತಲೇ ಹೇಳ್ಬೋದು. ಇದು ಚಳಿಗಾಲಕ್ಕೆ ಹುಳ್ಳಿ ಸಂಗಟಿ ಮಾಡೋದನ್ನು ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾ ಇಲ್ಲೇ ಒಂದು ಕಬ್ಬಿಣ ಬಾಳಿಗೆಗೆ ಒಂದು ಲೋಟದಷ್ಟು ಸ್ವಚ್ಛ ಮಾಡ್ಕೊಂಡಂಥ ಹುಳ್ಳಿ ಕಾಳನ್ನು ಹಾಕೊಳಕತ್ತೀನಿ. ಮತ್ತು ಇವನ್ನ ಕಂಪಾಗಿ ನಾ ಈಗ ಹುರ್ಕೋತೇನಂತ. ಇವು ಚಟ್ ಚಟ್ ಅನ್ಬೇಕು ಮತ್ತು ಸ್ಮೆಲ್ ಘಮ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ ಮತ್ತು ಕಲರ ಚೇಂಜ್ ಆಗ್ತೈತಿ. ಅಲ್ಲಿ ಮಟಾನು ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಚಲೋತ್ನಂಗೆ ಫ್ರೈ ಮಾಡೋಣಂತ. ಇದು ಭಾರಿ ಈಸಿಯಾಗಿ ಕ್ವಿಕ್ಕಾಗಿ ರೆಡಿ ಆಗ್ತೈತಿ ಮತ್ತು ಮೆಡಿಸನಿಗೂ ಇರ್ತೈತಿ ನೋಡ್ರಿ. ಸೊ ನೋಡ್ರಿ, ನಾ ಇವನ್ನ ಚಲೋತ್ನಂಗೆ ಫ್ರೈ ಮಾಡ್ಕೊಂಡೇನಿ. ಈಗ ಇವು ಫುಲ್ ತಣ್ಣಗಾದ್ಮೇಲೆ ಇವನ್ನ ನಾನು ಗಿರ್ನಿಗೆ ಹಿಟ್ಟು ಮಾಡಿಸ್ಕೊಂಡು ಬರ್ತೇನೆ. ಕ್ವಾಂಟಿಟಿ ಕಡಿಮೆ ಇತ್ತಂದ್ರೆ ನೀವು ಮಿಕ್ಸಿನಾಗೂ ಮಾಡ್ಬೋದು, ಹಿಟ್ಟು ಆಗ್ತೈತಿ. ಸೊ ಬರ್ರಿ, ನಾ ಇವನ್ನ ಹಿಟ್ಟು ಮಾಡ್ಕೊಂಡ ನಿಮ್ಗೆ ಸಿಗ್ತೇನಂತ. ಹುರಿದಿರೋ ಹುಳ್ಳಿನ ಹಿಟ್ಟು ಮಾಡಿಕೊಂಡು ಅದನ್ನು ಸಾಣಿಸ್ಕೊಂಡು ನಾನು ಇಟ್ಕೊಂಡೇನಿ ನೋಡ್ರಿ. ಇದು ಒಂದು ತಿಂಗಳ ಮಟ್ಟ ಇಟ್ಕೊಂಡ್ರು ಹಿಟ್ಟು ಏನೂ ಆಗಂಗಿಲ್ಲ, ಫ್ರೆಶ್ ಆಗಿ ಚಲೋನ ಇರ್ತೈತಿ. ಬರ್ರಿ ಈಗ ಹುಳ್ಳಿ ಸಂಗಟಿ ಮಾಡೋಣಂತ. ಹುಳ್ಳಿ ಸಂಗಟಿ ಮಾಡ್ಕೊಳಕ್ಕೆ ಗ್ಯಾಸ್ ಮೇಲೆ ಒಂದು ಡಬ್ರಿ ಇಟ್ಟು ಅದಕ್ಕೆ ನಾನು ಒಂದು ಲೋಟ ಬೆಲ್ಲ ಹಾಕ್ಕೊಂಡೇನಿ. ಈಗ ಒಂದು ಲೋಟ ಬೆಲ್ಲಕ್ಕೆ 3 ಲೋಟ ನೀರನ್ನು ಹಾಕೋತೇನೆ ನಾನು. ಯಾವ ಲೋಟಲ್ಲೇ ಬೆಲ್ಲ ತೊಗೊಂಡಿರ್ತೀರಿ ಅದ ಲೋಟಲೇನ ಎಲ್ಲನೂ ಮೆಜರ್ ಮಾಡ್ಕೊರಿ. 3 ಲೋಟ ನೀರು ಹಾಕೊಂಡ್ಮೇಲೆ ನಾ ಇದನ್ನು ಬೆಲ್ಲನ ಕರಗು ಮಟನೂ ಕೈಯಾಡ್ಸ್ಕೊತಾನೆ ಇರ್ತೇನಂತ. ಸೊ ಗ್ಯಾಸ ಆನ್ ಮಾಡ್ಕೊಂಡೇನಿ, ಫ್ಲೇಮ್ನ ಮೀಡಿಯಮ್ ಇಟ್ಕೊಂಡೇನಿ. ಇದು ಪಾಕ ಬರೋದೇನು ಬೇಡ, ಜಸ್ಟ್ ಬೆಲ್ಲ ಕರಗಿ ಒಂದು ಕುದಿ ಬರಬೇಕು ಅಷ್ಟೇ. ಇದು ಒಂದು ಸೈಡ ಇದನ್ನು ಬೆಲ್ಲ ಕರಗಿಸ್ಕೊತಾ ಇರ್ತೀನಿ, ಇನ್ನೊಂದು ಸೈಡ ಹುಳ್ಳಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣಂತ ಬರ್ರಿ. ಯಾವ ಲೋಟಲ್ಲೇ ಬೆಲ್ಲ ತೊಗೊಂಡಿದ್ದೆಲ್ಲ ಅದ ಲೋಟಲ್ಲೇ ಮುಕ್ಕಾಲು ಲೋಟ ಅಂದ್ರೆ ಅರ್ಧ ಲೋಟ ಮೇಲೆ ಒಂದು ಸ್ವಲ್ಪ ನಾನು ಹುಳ್ಳಿ ಹಿಟ್ಟನ್ನು ತೊಗೊಂಡೇನಿ. ಅದನ್ನು ಒಂದು ಬೌಲಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮೊದಲು ಅದರದ್ದು ಒಂದು ಬ್ಯಾಟರ್ ಥರ ರೆಡಿ ಮಾಡ್ಕೋತೇನಂತ. ಈ ಥರ ಮಾಡೋದ್ರಿಂದ ಏನಾಗ್ತೈತಂದ್ರೆ ಸಂಗಟಿ ಗಂಟು ಗಂಟ ಆಗಂಗಿಲ್ಲ. ನೀವು ಡೈರೆಕ್ಟ್ ಬೆಲ್ಲದ ನೀರಾಗ ಹಿಟ್ಟು ಹಾಕಿದ್ರಿ ಅಂದ್ರೆ ಅದು ಗಂಟಾಗ್ಬಿಡ್ತೈತಿ. ಸೊ ಈ ಥರ ಮಾಡೋದ್ರಿಂದ ಅದು ಗಂಟು ಗಂಟು ಆಗೋದಿಲ್ಲ ಅನ್ನೋದಕ್ಕೆ ಇದನ್ನು ಫಸ್ಟ್ ನೀರೊಳಗೆ ಹಾಕ್ಕೊಂಡು ಕರಗಿಸ್ಕೊಳ್ಳೋದು. ಬರೀ ಒಂದು ಬೆಲ್ಲದ ನೀರ ಕರಗಿ ಕುದಿ ಬರಾತೈತಿ. ಈಗ ಈ ಹಿಟ್ಟು ಹಾಕ್ಕೊಂಡು ಹುಳ್ಳಿ ಸಂಗಟಿ ಮಾಡ್ಕೊಳ್ಳೋಣಂತ. ಬೆಲ್ಲ ಕರಗಿ ನೀರು ಕುದಿಯಾತೈತಿ ನೋಡ್ರಿ. ಈಗ ನಾನು ಏನು ರೆಡಿ ಮಾಡಿ ಇಟ್ಕೊಂಡೇನಲ್ಲ ಹುಳ್ಳಿ ಹಿಟ್ಟಿನ ನೀರು, ಅದನ್ನು ಹಾಕೋಣಂತ. ಒಂದು ಸೈಡ ಕೈಯಾಡ್ಸ್ಕೊಂತಿರೋನು, ಇನ್ನೊಂದು ಸೈಡ ನೀರು ಹಾಕೋನು. ಈ ಥರ ಮಾಡೋದ್ರಿಂದ ಹಿಟ್ಟು ಸಂಗಟಿ ಗಟ್ಟಿ ಆಗೋದಿಲ್ಲ ಅನ್ನೋದಕ್ಕನ ಹಾಕೊಂತ ಕೈಯಾಡ್ಸ್ಕೊತ ಇರೋದು. ಸೊ ನೋಡ್ರಿ, ಇದನ್ನು ಚಲೋತ್ನಂಗೆ ಕೈಯಾಡ್ಸ್ಕೊಂತನ ನಾನು ಹಿಟ್ಟಷ್ಟು ಹಾಕೊಂಡೇನಿ. ಈಗ ನೋಡ್ರಿ, ಇದರ ಕನ್ಸಿಸ್ಟೆನ್ಸಿ ಫುಲ್ ನೀರು ನೀರು ಐತಿ. ಇದು ಚಲೋತ್ನಂಗೆ ಒಂದು 10ರಿಂದ 15 ನಿಮಿಷ ಫುಲ್ ಲೋ ಫ್ಲೇಮ್ನಾಗ ಕುದ್ದು ಗಟ್ಟಿ ಆಗೋ ಮಟ್ಟ ಇದನ್ನು ಕುದಿಸ್ಕೊಳ್ಳೋಣಂತ. ಬರ್ರಿ ಇದನ್ನು ಕುದಿಸ್ಕೊಂಡು ಅಂತ.
ಹುರುಳಿ ಕಾಳಿಂದ ಪ್ರಾಡಕ್ಟ್ಸ್ ಏನಿರ್ತಾವಲ್ಲ ಅವೆಲ್ಲ ಹೆಲ್ತಿಗೆ ಭಾರಿ ಬೆನಿಫಿಟ್ ಇರ್ತಾವೆ. ಕಿಡ್ನಿಗಾತು ಹಾರ್ಟಿಗಾತು ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ನೋಡ್ರಿ. ಹುರುಳಿ ಸಂಗಟಿ ಅಂತೂ ನಮ್ಮ ಉತ್ತರ ಕರ್ನಾಟಕ ಸೈಡದ ಒಂದು ಸೀಕ್ರೆಟ್ ಮೆಡಿಸನ್ ಅಂತಲೇ ಹೇಳ್ಬೋದು. ಚಳಿಗಾಲಕ್ಕೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ರೆಮಿಡಿ ನೋಡ್ರಿ ಇದು. ನಮ್ದು ಡೈಲಿ ಇದನ್ನು ಕುಡಿಯೋದ್ರಿಂದ ಬಾಡಿನಾಗಿಂದ ಇಮ್ಯುನಿಟಿನ ಬೂಸ್ಟ್ ಮಾಡ್ತತಿದು. ಒಂದು 5 ನಿಮಿಷ ಕುದಿಸ್ಕೊಂಡ್ಮೇಲೆ ನೋಡ್ರಿ, ಲೈಟಾಗಿ ಇದು ಥಿಕ್ನೆಸ್ ಬರಾತೈತಿ. ಈ ಗ್ಯಾಸ್ನ ಮಾತ್ರ ಫುಲ್ ಲೋನ ಇಡ್ರಿ, ಇಲ್ಲಾಂದ್ರೆ ತಳ ಹಿಡ್ಕೋತೈತಿ. ಈಗ ನಾ ಏನು ಮಾಡ್ತೇನೆ ಅಂದ್ರೆ ಇದಕ್ಕೆ ಒಂದು ಪಿಂಚ್ ಆಫ್ ಪಿಂಚ್ನ ಸಾಲ್ಟ ಹಾಕ್ತೇನೆ. ನಾವು ಯಾವುದೇ ಬೆಲ್ಲದ ಅಡ್ಗೆ ಮಾಡಿದ್ರೂ ಒಂದು ಸ್ವಲ್ಪ ನಾವು ಸಾಲ್ಟ್ ಹಾಕೇ ಬಿಡ್ತೀವಿ, ಅಂದ್ರೆ ಅದರದ್ದು ಟೇಸ್ಟ್ ಇನ್ನೂ ಸೂಪರಾಗಿ ಬರ್ತೈತೆ ನೋಡ್ರಿ. ಬರ್ರಿ ಈಗ ಫುಲ್ ಲೋ ಫ್ಲೇಮ್ನಾಗ ಇನ್ನೊಂದು 10 ನಿಮಿಷ ಇದನ್ನು ಕುದಿಸ್ಕೊಂಡ್ವಿ ಅಂದ್ರೆ ಫುಲ್ ಥಿಕ್ಕಾಗಿ ಬರ್ತೈತಿ. ಅಲ್ಲಿ ಮಟ ನಾ ಇದನ್ನು ಕುದಿಸ್ಕೊಂಡ ನಿಮ್ಗೆ ಸಿಗ್ತೇನಂತ. ಸೊ ನೋಡ್ರಿ, ಒಂದು 15 ನಿಮಿಷ ಇದು ಕುದ್ದ ಮೇಲೆ ಇಷ್ಟು ಫುಲ್ ತಿಕ್ಕಾಗಿ ಬಂದೈತಿ. ಆಮೇಲೆ ಸ್ಮೆಲ್ ಕೂಡ ಫುಲ್ ಘಮ ಸ್ಮೆಲ್ಲ ಬರಾತೈತಿ, ಹಸಿ ಸ್ಮೆಲ್ಲ ಬರಾತಿಲ್ಲ. ಈಗ ನಾನು ಇದಕ್ಕೆ ಒಂದು 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೇನಿ. ಆ ಏಲಕ್ಕಿ ಪುಡಿನ ಇದಕ್ಕೆ ಹಾಕೊಳತ್ತೀನಿ. ನಿಮಗೇನಾರ ನೆಗಡಿ ಇತ್ತು ಅಂದ್ರೆ ನೀವು ಒಂದು ಸ್ವಲ್ಪ ಇದಕ್ಕೆ ಮೆಣಸಿನ ಪುಡಿ ಮತ್ತು ಒಣ ಶುಂಠಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಫುಲ್ ನಿಮ್ಗೆ ನೋಡ್ರಿ ಎಷ್ಟು ಮಸ್ತ್ ರಿಲ್ಯಾಕ್ಸ್ ಆಗ್ತೈತೆ ಅಂದ್ರೆ ಅಷ್ಟು ಮಸ್ತ್ ರಿಲ್ಯಾಕ್ಸ್ ಆಗ್ತೈತಿ. ಸೊ ನೀವು ಹಾಲು ಇಷ್ಟಪಡ್ತಿದ್ರಿ ಅಂದ್ರೆ ಇದಕ್ಕೆ ಹಾಲು ಹಾಕ್ಕೊಂಡು ಕುಡಿಬೋದು. ಇದನ್ನು ಬಿಸಿಯಾಗಿನೂ ಸರ್ವ್ ಮಾಡ್ಬೋದು ಅಥವಾ ಆರಿದ ಮೇಲೂ ಸರ್ವ್ ಮಾಡ್ಬೋದು. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ. ಹುರುಳಿ ಸಂಗಟಿ ರೆಡಿ ಆಗೈತಿ. ಬರ್ರಿ ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಇದನ್ನು ಸರ್ವ್ ಮಾಡುವಾಗ ಹುರುಳಿ ಸಂಗಟಿ ಬಿಸಿ ಇತ್ತಂದ್ರೆ ಸ್ವಲ್ಪ ತುಪ್ಪ ಹಾಕಿ ಸರ್ವ್ ಮಾಡಿರಿ. ಟೇಸ್ಟ್ ನೋಡ್ರಿ ಸೂಪರ್ ಅಂದ್ರೆ ಸೂಪರಾಗಿ ಬರ್ತೈತಿ. ಮತ್ತು ಆರಿದ ಮೇಲೆ ನೀವು ಹಾಲು ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು, ಅದು ಟೇಸ್ಟ್ ಸೂಪರಾಗಿ ಬರ್ತೈತಿ. ನಾನು ಬಿಸಿ ಬಿಸಿಯಾಗಿ ಬರೀ ತುಪ್ಪ ಹಾಕಿ ಸರ್ವ್ ಮಾಡತ್ತೀನಿ. ನಾನು ಮಾಡ್ದಂಥ ಉತ್ತರ ಕರ್ನಾಟಕದ್ದು ಮೆಡಿಸನ್ ರೆಮಿಡಿ ಹುರುಳಿ ಸಂಗಟಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.